ನಾನು ಹೊಸ್ಬ ಅಂತಾಗಲಿ ಇನ್ನು ಹಳೆ ಬಾ ಅಂತಾಗಲಿ ಮ್ಯಾಟ್ರ್ ಆಗಲ್ಲ ಮಗ. ಎಲ್ಲ ಹಳೆ ಬಂದು ಸ್ಟಾರ್ಟಿಂಗ್ ಪಾಯಿಂಟು ಹೊಸಬಾನೆ. ಹೊಸ್ತಂದಲ್ಲಿ ನೆಟ್ಕಿರೋ ಗುರಿ ಇತ್ತು ಅಂದರೆ ನುಗ್ತಾ ಇರದೆ ಗುರಿ ಮುಟ್ತಾ ಇರದೆ. ಸೊ ಈ ಮಂಡ್ಯ ಇದನ್ನ ಈ ಮಂಡ್ಯ ಹುಡುಗನ ಲೈಫ್ ಜರ್ನಿ ಈ ಒಂದು ಕಂಪ್ಲೀಟ್ಲಿ ಸಿನಿಮಾ ನೀವು ನೋಡ್ಬೋದು.
ಬಟ್ ನಮ್ಮ ಮಂಡ್ಯ ಭಾಷೆ ಈಗ ಕಿರಾತಕ, ರಾಜಾಹುಲಿ, ಅಯೋಗ್ಯ ಇದೆಲ್ಲ ಆ ಒಂದು ಸೆಕ್ಟರ್ಲೇ ಬಂದಿದೆ. ಬಟ್ ನಮ್ಮದು ಅದೇ ಸೆಕ್ಟರ್ಲೇ ಅಂತ ಹೇಳ್ಬೋದು, ಬಟ್ ಕತೆ ಬೇರೆ ಇರುತ್ತೆ, ಡಿಫ್ರೆನ್ಸ್ ಕತೆ ಬರುತ್ತೆ, ಶೇಡ್ ಬರುತ್ತೆ.
ಬಟ್ ಆ ಸೆಟ್ಟಿಗೆ ಹೋದ ತಕ್ಷಣ with that ambience, with that positive vibe ನನಗೇನು ಕಷ್ಟ ಅಂತ ಏನು ಅನ್ಸಲಿಲ್ಲ.
ಸರ್, ಮೊದಲನೇದಾಗಿ ನಮಸ್ಕಾರ ಇಡೀ ತಂಡಕ್ಕೆ.
ಎಲ್ಲರಿಗೂ
ನಮಸ್ತೆ
ನಮಸ್ಕಾರ ಸರ್.
ನಮಸ್ಕಾರ.
ಸರ್.
ಹೇಗಿದ್ದೀರಾ ಸರ್ ಎಲ್ಲರೂ?
ಚೆನ್ನಾಗಿದೆ ಸರ್, ನೀವು ಹೇಗಿದ್ದೀರಾ?
ಸೂಪರ್ ಸರ್, ನೀವು?
ಚೆನ್ನಾಗಿದ್ದೀವಿ, ಫಸ್ಟ್ ಕ್ಲಾಸ್ ಆಗಿದ್ದೀವಿ. ನೀವು ಹೇಗಿದ್ದೀರಾ?
ಆರಾಮ್ ಸರ್. ಸಿನಿಮಾ ರಿಲೀಸ್ ಆಗ್ತಾ ಇದೆ, ಹೆಂಗನ್ಸುತ್ತೆ ಈ ಟೈಮಲ್ಲಿ?
ತುಂಬ ಖುಷಿ ಆಗ್ತಿದೆ ಸರ್, because ಹೊಸ ತಂಡಕ್ಕೆ ಒಂದು ನಮ್ಮ ಕನ್ನಡ ಪ್ರೇಕ್ಷಕರಿಂದ ಒಂದು ಒಳ್ಳೆ ಗುಡ್ ರೆಸ್ಪಾನ್ಸ್ ಬರ್ತಾ ಇರೋದು ತುಂಬ ಖುಷಿ ಕೊಟ್ಟಿದೆ ನಮ್ಮ ಚಿತ್ರತಂಡಕ್ಕೆ.
ಓಕೆ, ಮಾತಾಡೋಣ. ಅದಕ್ಕಿಂತ ಮುಂಚೆ ಚಿಕ್ಕದಾಗಿ ಎಲ್ಲರೂ ನಿಮ್ಮ ಬಗ್ಗೆ ಹೇಳ್ತಾ ಹೋಗ್ಬೋದಂತ ಒಂದು ಆಡಿಯನ್ಸ್ಗೆ. ಸರ್, ನಿಮ್ಮಿಂದಾನೇ ಶುರು ಮಾಡೋಣ.
ನನ್ನ ಹೆಸರು ಶ್ರೀಕಾಂತ್ ಅಂತ. ನಾನು ಮೂಲತಃ ಮಂಡ್ಯದವನು. ಸೊ ಬೇಸಿಕಲಿ ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದ್ದೀನಿ. ಸೊ ಇಂಜಿನಿಯರಿಂಗ್ ಮಾಡಬೇಕಾದ್ರೇ ಒಂದಷ್ಟು ಸ್ಕಿಟ್ಸು ಎಲ್ಲ ಮಾಡ್ತಾಯಿದ್ವಿ. ಅಲ್ಲಿಂದ ನನಗೆ ಇಂಟ್ರೆಸ್ಟ್ ಆಯಿತು ಸಿನಿಮಾ ಫೀಲ್ಡಿಗೆ. ಸೊ ಈಗ ಜರ್ನಿ ಸ್ಟಾರ್ಟ್ ಆಯಿತು.
ಎಲ್ಲಿ ನೀವು ಮಂಡ್ಯದವರು?
ಹೌದು.
ಓಕೆ ಮೇಡಮ್, ನೀವು?
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhumika Bhumesh ಗೌಡ ಮಾತಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಚೈಲ್ಡ್ ಆರ್ಟಿಸ್ಟ್. ನಾನು ಮುಂಬೈಯಲ್ಲಿ ಹಿಂದಿ ಹಾಗೂ ಮರಾಠಿ ಸೀರಿಯಲ್ಸ್ ಹಾಗೂ ಮೂವೀಸ್ ಮಾಡಿದ್ದೀನಿ. ಮರಾಠಿಯಲ್ಲಿ ಢೋಲ್ಕಿ ಚತಾಲವರ್ ಅಂತ ರಿಯಾಲಿಟಿ ಶೋ ಮಾಡಿದ್ದೀನಿ. ಕನ್ನಡದಲ್ಲಿ ಗೀತಾ ಸೀರಿಯಲ್ ಹಾಗೂ ಮನೆ ಮಂತ್ರಾಲಯ ಸೀರಿಯಲ್ ಮಾಡಿದ್ದೀನಿ. ಹೀರೋಯಿನ್ ಆಗಿ Mandya Haida ಮೂವಿ ಮುಖಾಂತರ ತೆರೆ ಮೇಲೆ ಬರ್ತಾ ಇದ್ದೀನಿ. So yeah.
Sir.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Abhay Chandru ಮಾತಾಡ್ತಾ ಇದ್ದೀನಿ. ನಾನು ಚೈಲ್ಡ್ಹುಡ್ ಆರ್ಟಿಸ್ಟಾಗಿ ಬರ್ತನ್ನು ಕನ್ನಡ ಸಿನಿಮಾಲಿ ಮಾಡಿದ್ದೆ. ಒಂದು ಬ್ಲೈಂಡ್ ಕ್ಯಾರೆಕ್ಟರಾಗಿ 2016 ರಿಲೀಸ್ ಆಗಿತ್ತು. ಆ್ಯಂಡ್ ಆಫ್ಟರ್ that ನನ್ನ ಡೆಬ್ಯೂ ಮೂವಿ ಮನಸ್ಸಾಗಿದೆ ಅಂತ 2022 ರಿಲೀಸ್ ಆಯಿತು. ಇದು ನನ್ನ ಎರಡನೇ ಸಿನಿಮಾ Mandya Haida.
ಸರ್,
ನಮಸ್ಕಾರ ಎಲ್ಲರಿಗೂ. ನನ್ನ ಜರ್ನಿ, ಸಿನಿಮಾ ಜರ್ನಿ ಬಂದು 2006ಇಂದ ಸ್ಟಾರ್ಟ್ ಆಗಿದೆ. 2007ರಲ್ಲಿ ನೀನ್ಯಾರೇ ಅನ್ನೋ ಒಂದು ಮೂವಿನ ಮಾಡಿದ್ದೆ. ಎರಡನೇದು ಸೂಪರ್ ಮ್ಯಾನ್ ಅಂತ ಪ್ರಜ್ವಲ್ ದೇವರಾಜ್ ಅವರು ಮಾಡಿದ್ದೆ. ಮೂರನೇದು ಒಲವೇ ಮಂದಾರ ಶ್ರೀಕಿ ಅನ್ನೋ ಒಂದು ಟ್ರೈಬಲ್ ಸಬ್ಜೆಕ್ಟ್ ಮಾಡಿದ್ದೆ. ನಾಲ್ಕನೇದು ಮನಸ್ಸಾಗಿದೆ ಅಂತ ನನ್ನ ಮಗನ ಅಭಯ್ ಚಂದ್ರನ ಇಂಟ್ರೊಡ್ಯೂಸ್ ಮಾಡಿದೆ ಕನ್ನಡ ಇಂಡಸ್ಟ್ರಿಗೆ. ಒಳ್ಳೆ ಗುಡ್ ರೆಸ್ಪಾನ್ಸ್ ಬಂದಿತ್ತು. ಎರಡನೇದು ಅಭಯ್ ಚಂದ್ರದು ಐದನೇ ಚಿತ್ರ ನಂದು Mandya Haida ಅಂತಂದು ಸಿನಿಮಾ ಮಾಡಿದ್ದೀನಿ, ಪ್ರೊಡ್ಯೂಸರ್.
ಒಳ್ಳೆ ಮುಂದೆ ನೀವೇ ಪ್ರೊಡ್ಯೂಸರ್?
ಒಲವೇ ಮಂದಾರ ನಮ್ಮಲ್ಲ, ಒಲವೇ ಮಂದಾರ ಶ್ರೀಕಿ ಮಾಡಿದ್ನಲ್ಲ ಆ ಒಂದು ಬರ್ತು ಸಿನಿಮಾ ಪ್ರೊಡ್ಯೂಸರ್.
ಹಾಂ ಹಾಂ, ಓಕೆ ಓಕೆ, ಹಾಂ ಹಾಂ, ಓಕೆ ಓಕೆ ಸರ್, ಈಗ ಏನು ಮಂಡ್ಯ ಇದೆ ಅಂದಾಗ ನಮಗೆ ಟ್ರೈಲರೆಲ್ಲ ನೋಡಿದಾಗ ಗೊತ್ತಾಗ್ತಾ ಇದೆ ಒಬ್ಬ ಹಳ್ಳಿ ಹುಡುಗನ ಒಂದು ಮಜವಾದ ಕತೆ ಅಂತ ಅನಿಸ್ತಾ ಇದೆ ಸರ್.
ಅವ್ರು ಹೀರೋ, ಒಲವೇ ಮಂದಾರ ಹೀರೋ ಶ್ರೀಕಿ ಅಂತ ಹೇಳಕ್ಕೆ.
ಸೊ ಏನು ಸರ್ Mandya Haida?
ಸರ್, Mandya Haida ಅಂತಂದರೆ ನಿಮ್ಗೆ ಅನ್ಸೋದು ಒಬ್ಬ ಮಂಡ್ಯ ಹುಡುಗ.
ಹ್ಞೂ
ಹಳ್ಳಿ ಕಡೆ ಐದ ಅಂದರೆ ಹುಡುಗನ ಅಂತಾರೆ. ಸೊ ಈ ಮಂಡ್ಯ ಐದನ, ಈ ಮಂಡ್ಯ ಹುಡುಗನ ಲೈಫ್ ಜರ್ನಿ ಈ ಒಂದು ಕಂಪ್ಲೀಟ್ಲಿ ಈ ಸಿನಿಮಾಲಿ ನೀವು ನೋಡ್ಬೋದು. ಈ ಸಿನಿಮಾದಲ್ಲಿ ಓವರಾಲ್ ಎಲ್ಲ ಥರ ಎಲಿಮೆಂಟ್ಸ್ ಇದೆ ಸರ್. ಅಂದರೆ ಲೈಕ್ ಪ್ರೇಕ್ಷಕರಿಗೆ love, action and feelings, emotion, suspense ಎಲ್ಲ ಪ್ರತಿಯೊಂದು ಈ ಸಿನಿಮಾದಲ್ಲಿ ಕ್ಯಾರಿ ಆಗಿದೆ. ಆ್ಯಂಡ್ ಪ್ರೇಕ್ಷಕರಿಗೆ ತುಂಬ ಇಷ್ಟ ಆಗುವಂಥ ಎಲಿಮೆಂಟ್ಸ್ ಎಲ್ಲ ಈ ಸಿನಿಮಾದಲ್ಲಿ ಅವ್ರಿಗೆ ಕಾಣಿಸುತ್ತೆ ಸರ್.
ಸರ್, ನೀವು ಮಂಡ್ಯದವ್ರಾಗಿರೋದ್ರಿಂದ ಅಲ್ಲಿ ಕಥೆನೇ ತಗೊಂಡಿದ್ದ ಅಥವಾ ಹೆಂಗ್ ಕತೆ ಶುರು ಆಯಿತು?
ಹೌದೌದು, ನನ್ನ ಫ್ರೆಂಡ್ಸು ಸರ್ಕಲಲ್ಲಿ ನೋಡಿ ಆಗಿರುವಂಥ ಕಥೆನೇ ಇದು.
ಹ್ಞೂ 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 ಸೊ ಹೆಂಗೆ ಬಂತಂದರೆ ಹೆಂಗೆ ಹೆಂಗೆ ಬರೆದ್ರಿ ಅಂತ ಅಂದರೆ ನೋಟ್ ಮಾಡಿ ಇಟ್ಕೊತಾ ಇದ್ರಾ ಅಂದರೆ ಹೆಂಗೆ ಬರೆದ್ರಿ?
ಇಲ್ಲ, ನೋಟ್ ಅಂತಿಲ್ಲ, ನನ್ನ ಜಸ್ಟ್ ಲೈಕ್ ಒಂದು ಮೈಂಡಿಗೆ ಬಂತು ಅಂತಂದರೆ ಆಲ್ಮೋಸ್ಟ್ ನಾನು ಇಲ್ಲಿಂದ ನಾನು ಆ್ಯಕ್ಚುಲಿ ಜರ್ನಿ ಮಾಡಬೇಕಾದ್ರೆ ಒಂದಷ್ಟು ಥಾಟ್ಸ್ಗಳನ್ನ ರೀಕಾಲ್ ಮಾಡ್ಕೊತ ಮಾಡ್ಕೊತ ಅಲ್ಲೇ ಒಂದು ಸ್ಕ್ರೀನ್ ಪ್ಲೇ ಮಾಡ್ಕೊತಾ ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ
ಫೈನಲ್ ಆಗಿ ನನ್ನ ಒಂದು ಕತೆ ಮಾಡೋ ಸ್ಟೈಲ್ ಹೆಂಗಿರುತ್ತೆ ಅಂತಂದರೆ, ಫಸ್ಟ್ ಒಂದು ಇಂಟ್ರೊಡಕ್ಷನ್, ಕತೆ ಹೆಂಗೆ ಇಂಟ್ರೊಡಕ್ಷನ್ ಆಗಬೇಕು ಅನ್ನೋದು. ಸೊ ಅದಾದ ಮೇಲೆ ಇಂಟ್ರೋಲ್ ಪಾಯಿಂಟ್ ಹೆಂಗಿರಬೇಕು, ಆಮೇಲೆ ನೆಕ್ಸ್ಟ್ ಎಂಡ್ ಹೆಂಗೆ ಕೊಡಬೇಕು ಅನ್ನೋದು ಫಸ್ಟು ನಾನು ಕಾಲ್ ಇದು ರೆಡಿ ಮಾಡ್ಕೋತೀನಿ ಮೈಂಡಲ್ಲೇ.
ಹ್ಞೂ ಹ್ಞೂ
ಅದು ಕಂಪ್ಲೀಟ್ ಆಯಿತು ಅಂದಾಗಲೇ ನಾನು ರೈಟಿಂಗಿಗೆ ಸ್ಟಾರ್ಟ್ ಮಾಡ್ಕೊಳ್ಳೋದು.
ಹ್ಞೂ
ಸೊ ಹಂಗೆ ಇದು ಒಂದು ನನ್ನ ಮನೆ ಮುಂದೆ ಆಗಿರುವಂಥ ಒಂದು ಘಟನೆಯನ್ನು ಮೈಂಡಲ್ಲಿ ಇಟ್ಕೊಂಡು ನಾನು ರೆಡಿ ಮಾಡ್ಕೊಂಡಿದ್ದ ಕತೆ.
ಹ್ಞೂ ಬೇರೆ ಬೇರೆ ಭಾಷೆಯಲ್ಲಿ ಏನು ರಿಯಾಲಿಟಿ ಶೋ ಅದೆಲ್ಲ ಮಾಡ್ತಾಯಿದ್ರಿ ಅನ್ಸುತ್ತೆ.
ಹೌದು ಹೌದು
ಸೊ ಆ ಕಡೆ ಇಂಡಿಯಾದಲ್ಲಿದ್ದರು ಈಗ ಮಂಡ್ಯಾಗೆ ಹೆಂಗೆ ಬಂದ್ರಿ ಅಂತ?
ಸರ್, ಆ್ಯಕ್ಚುಲಿ ನಾವು ಮಂಡ್ಯದವರೇ, ಬಟ್ ನಮ್ಮಪ್ಪ ಬಿಸ್ನೆಸ್ಸಲ್ಲಿರೋದ್ರಿಂದ ನಾನು ಅಲ್ಲಿದ್ದಿದ್ದು. ಸೊ ಅಲ್ಲಿ ಆ್ಯಕ್ಚುಲಿ ಆ ಇಂಡಸ್ಟ್ರಿನೇ ಬೇರೆ ಆ್ಯಂಡ್ ನಮ್ಮ ಕನ್ನಡ ಇಂಡಸ್ಟ್ರಿನೇ ಬೇರೆ. ಸೊ ಆ್ಯಕ್ಚುಲಿ ನಾವು ನಮ್ಮ ಮಾತೃಭಾಷೆಯಲ್ಲಿ ಮಾಡಬೇಕು ಅನ್ನೋ ಒಂದೇ ಹಠದಿಂದ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬಂದು ಸೀರಿಯಲ್ಸ್ ಹಾಗೂ ಮೂವೀಸ್ ಮಾಡ್ತಾಯಿದ್ದೀನಿ. So much excited because Kannada ನಮ್ಮ ಮಾತೃಭಾಷೆ ಆ್ಯಂಡ್ ನಾವು ಬೆಳೆಸ್ದೆ ಇನ್ಯಾರು ಬೆಳೆಸ್ತಾರೆ? ಸೊ ಅದಕ್ಕೆ Mandya Haida ಮೂವಿ ಮುಖಾಂತರ ನನ್ನ debut movie, so much excited, so much happy and actually ತುಂಬ ಒಳ್ಳೆಯ ರೆಸ್ಪಾನ್ಸ್ ಬರ್ತಿದೆ ಎಲ್ಲ ಆಡಿಯನ್ಸಿಂದ. ಸೊ ಅದೇ ನನಗೊಂಥರ ಎನರ್ಜಿ, ಒಂಥರ ಕಾನ್ಫಿಡೆನ್ಸ್ ಇನ್ನೂ ಜಾಸ್ತಿ ಮಾಡ್ತಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಸರ್, ಈಗ ಪ್ರತಿಯೊಬ್ಬ ಮಗನಿಗೂ ಅವ್ರ ತಂದೆ ಹೀರೋ ಅಂತೆ. ಸೊ ನೀವು ನಿಮ್ಮ ಮಗನ ಹೀರೋ ಆಗಿ ನೋಡ್ಬೇಕಂತ ಅನ್ಕೊಂಡಿದ್ದು ಯಾಕೆ, ಹೆಂಗೆ, ಯಾಕೆ ಮಾಡಿದ್ದು?
ಆ್ಯಕ್ಚುಲಿ ನಾನು ಪ್ರೊಡ್ಯೂಸರಾಗಿ ನಾನು ಆಲ್ರೆಡಿ ಹೇಳಿದೆ ನಿಮಗೆ 3 ಸಿನಿಮಾ ಮಾಡಿದೆ ಅಂತಂತ. ಒಬ್ಬ ಪ್ರೊಡ್ಯೂಸರ್ಗೆ ಮಗನ್ನ ಮಾಡಬೇಕು ಅನ್ನೋ ಕನಸಿದ್ದೇ ಇರುತ್ತೆ ಆ್ಯಕ್ಟಿಂಗ್.
ಹ್ಞೂ
ಅದಕ್ಕೆ ಅವನಿಗೆ ಸ್ಕಿಲ್ಸ್, ಆ್ಯಕ್ಟಿಂಗ್ ಸ್ಕಿಲ್ಸ್ ಇದೆಯಾ ಅಂತ ನೋಡಿದಾಗ ನನಗೆ ಅವನಿಗೆ ತರಬೇತಿ ಕೊಟ್ಟಿದ್ದೆ ಫಸ್ಟ್ ಸಿನಿಮಾದಲ್ಲೇ. ಸ್ಟಂಟ್ಸ್ ಆಗಿರ್ಬೋದು, ಆ್ಯಕ್ಟಿಂಗ್ ಕ್ಲಾಸ್ ಆಗಿರ್ಬೋದು, ಡ್ಯಾನ್ಸ್ ಕ್ಲಾಸ್ ಆಗಿರ್ಬೋದು. ಸೊ ಟೋಟಲಿ ಓವರಾಲ್ ಎಲ್ಲ ಅವನು ಪ್ರಾಕ್ಟೀಸಿಂದ ಮನಸ್ಸಾಗಿದೆ ಸಿನಿಮಾ ಮಾಡಿದ್ದ. ಒಳ್ಳೆ ರೆಸ್ಪಾನ್ಸ್ ಬಂತು. ನನಗೂ ಕೂಡ ಅವನ ಮೇಲೆ ಕಾನ್ಫಿಡೆಂಟ್ ಹೆಚ್ಚಾಗಾಯಿತು. ಸೊ ಇಂಡಸ್ಟ್ರಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಬಂದರೆ ಅವ್ನು ನಿಂತ್ಕೊಳ್ಳೋ ಕೆರಿಯರ್ ಸ್ಟಾರ್ಟ್ ಆಗುತ್ತೆ ಇಂಡಸ್ಟ್ರಿಲಿ ಅನ್ನೋ ಒಂದು ಭರವಸೆ ನನಗೆ ಮೂಡಿರೋದ್ರಿಂದ ಆ್ಯಸ್ ಎ ಪ್ರೊಡ್ಯೂಸರಾಗಿ ನನ್ನ ಮಗ ಅಂತ ನಾನು ಹಾಕಿಲ್ಲ, ಪ್ರೊಡ್ಯೂಸರಾಗಿ ನಾನು ಒಂದು ಒಳ್ಳೆ
ಹ್ಞೂ
ಆ್ಯಕ್ಟರ್ ಸಿಕ್ಕಿದ್ದಾನೆ, ನಮ್ಮ ಇಂಡಸ್ಟ್ರಿಗೂ ಕೂಡ ಅದು ಇದಾಗತ್ತೆ, ಒಂದು ಕೆರಿಯರ್ಗೆ ಸ್ಟಾರ್ಟ್ ಆಗುತ್ತೆ ಅಂತ ನಾನು ಈ Mandya Haida ಸಿನಿಮಾ.
ಆ್ಯಂಡ್ ನನ್ನ ಬರ್ತ್ ಸಿನಿಮಾಲೂ ಕೂಡ ಪಬ್ಲಿಕ್ಕಿಂದ ಗುಡ್ ರಿವ್ಯೂಸ್ ಬಂತು.
ಹ್ಮ್ ಹ್ಮ್
ಸೊ ಲೈಕ್ ಈ ಚಿಕ್ಕ ಹುಡುಗ ಚೈಲ್ಡ್ ಆರ್ಟಿಸ್ಟಾಗಿ.
ಅದು ಬ್ಲೈಂಡ್ ಕ್ಯಾರೆಕ್ಟ್ರಾಗಿ ಮಾಡಿದ್ದೆ ಆ್ಯಕ್ಟಿಂಗು.
ಹ್ಮ್
ಸೊ ಹಾಗಾಗಿ ನಾನು ಕೂಡ ಇಲ್ಲಿ ಮಂಡ್ಯದವನೇ ಆಗಿರೋದ್ರಿಂದ ನಮ್ಮೂರು ಬಂದು ಹೊಸಬಂದೂರು. ಆ್ಯಕ್ಚುಲಿ ಇಲ್ಲಿ ವಿಶೇಷ ಏನಪ್ಪ ಅಂದರೆ 4 ಜನನೂ ಕೂಡ ಮಂಡ್ಯದವರೇ, ಮತ್ತು ಟೆಕ್ನಿಷಿಯನ್ಸು ಕೂಡ ಆಲ್ಮೋಸ್ಟು, ಆರ್ಟಿಸ್ಟು ಕೂಡ ಆಲ್ಮೋಸ್ಟು. ಅದು ಅವ್ರನ್ನೇ ಹಾಕಬೇಕು ಅಂತಲ್ಲ, ಆ್ಯಕ್ಚುಲಿ ಮಂಡ್ಯ ಇದಾಗೆ ಅದು ಕೋಇನ್ಸಿಡೆಂಟಾಗಿ ಎಲ್ಲ ಸೇರ್ಕೊಂಡಿದ್ದಾರೆ.
ಹ್ಮ್.
ಆ್ಯಕ್ಚುಲಿ ಆಲ್ಮೋಸ್ಟ್ 60% 70% ನಮ್ಮ ಮಂಡ್ಯದವರೇ ಆಗಿದ್ದಾರೆ ಈ ಮಂಡ್ಯ ಇದಲ್ಲಿ.
ಎಲ್ಲ ಒಂದು ಟೀಮ್ ಫಾರ್ಮ್ ಆದಾಗ ಗೊತ್ತಾಯ್ತು ಆಮೇಲೆ ಎಲ್ಲ ಮಂಡ್ಯದವರೇ
ಹ್ಞೂ,
ಆಮೇಲೆ ಗೊತ್ತಾಯಿತು,
ಅಂತ.
ಹೌದು.
ಸೆಟ್ ಆದಮೇಲೆ ನೀವು ಮಂಡ್ಯದವರ, ನೀವು ಮಂಡ್ಯದವರ ಅಂತ ಅನ್ನೋ ಥರ ಆಯಿತು.
ಹೌದು.
ಮೇಡ್ ಇನ್ ಮಂಡ್ಯ ಹಂಗಾದ್ರೆ ಸಿನಿಮಾ.
ಆ್ಯಕ್ಚುಲಿ ನಮ್ಮ Mandya Haida ಸಿನಿಮಾ ಪ್ರಿಯ ಸರ್. ಆ ಭಾಗದಲ್ಲಿ ಸಿಕ್ಕಾಪಟ್ಟೆ ಎಲ್ಲ ಆಲ್ಮೋಸ್ಟ್ 60-70% ನಮ್ಮ
ಹ್ಮ್
ದರ್ಶನ್ ಸರ್ ಆಗಿರ್ಬೋದು, ನಮ್ಮ ಅಂಬರೀಷ್ ಅಣ್ಣ, ಮತ್ತು ಎಲ್ಲ ಮಂಡ್ಯದವರೇ. ನೀವು ಆಲ್ಮೋಸ್ಟು ಇದಲ್ಲ,
ಯಶ್ ಅವರು ಮೈಸೂರವರೆಲ್ಲ ಲೈಕ್ ಅಕ್ಕಪಕ್ಕ ನಿಯರ್ ಬೈ ಅಲ್ಲಿಂದನೇ ನೀನಾಸಂ ಸತೀಶ್ ಅವರಾಗಿರ್ಬೋದು.
ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಇರೋದ್ರಿಂದ. ಸೊ ಸಿನಿಮಾ ಶ್ರೀ ಡೈರೆಕ್ಟ್ರು ಬಂದು ನಾನು ಕೂಡ ಒಂದು ಒಳ್ಳೆ ಸಿನಿಮಾನ ಒಂದು ವಿಲೇಜ್ ಸಬ್ಜೆಕ್ಟ್ ಮಾಡಬೇಕು ಅಂತ ನಾನು ಕನ್ಸ್ಕೊಂಡ್ಬೇಕಾದ್ರೆ ನನ್ನ ಎರಡನೇ ಸಿನಿಮಾಗೆ ಒಂದು ಒಳ್ಳೆ ನನ್ನ ಮಗನಿಗೆ ಒಂದು ಒಳ್ಳೆ ಇಲ್ಲೇ ವಿಲೇಜ್ ಸಬ್ಜೆಕ್ಟೇ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ಅದೇ ಸೇಮ್ ಟೈಮ್ಗೆ ಶ್ರೀಕಾಂತ್ ಅವ್ರು ನನ್ನ ಬಂದು ಅಪ್ರೋಚ್ ಮಾಡಿದ್ರು, ಹಿಂಗೆ ಹಿಂಗೆ ಅಂತ. ಸೊ ನನಗೂ ಕೂಡ ಕತೆ ಇಷ್ಟ ಆಗಿ ಆ ಕತೆಗೆ ಟೈಟ್ಲ್ ಬೇಕು ಅಂದಾಗ ಆ ಕತೆಗೆ ಅನುಗುಣವಾಗಿ ಟೈಟ್ಲ್ ಇಡಬೇಕು. ಸುಮ್ಮನೆ ಮಂಡ್ಯ ಅಂತ ಇಟ್ಬಿಟ್ರೆ ಆಗಲ್ಲ. ಒಬ್ಬ ಮಂಡ್ಯ ಹುಡುಗ ಅಂದರೆ ನಮ್ಮ ಮಂಡ್ಯ ಭಾಷೆಯಲ್ಲಿ Mandya Haida ಅಂತಂತ ಅವನಲ್ಲಾಗುವ ಒಂದು ಜರ್ನಿ ಸ್ಟೋರಿನ ಮತ್ತು ಅವನಲ್ಲಿ ಫ್ರೆಂಡ್ಶಿಪ್ಗೆ ವ್ಯಾಲ್ಯೂ ಕೊಡ್ತಾನ ಅಥವಾ ಲವ್ಗೆ ವ್ಯಾಲ್ಯೂ ಕೊಡ್ತಾನ ಅಥವಾ ಫ್ರೆಂಡ್ಶಿಪ್ಗೆ ವ್ಯಾಲ್ಯೂ ಕೊಡ್ತಾನ ಅನ್ನೋ ಒಂದು ಸಂದೇಶನ ನಾವು ಈ ಮಂಡ್ಯ ಹೈದಾದಲ್ಲಿ ಇರೋದ್ರಿಂದ ನನಗೆ ಈ ಸಬ್ಜೆಕ್ಟ್ನ Mandya Haida ಅಂತ ಇಡಬೇಕು ಅಂತ ಅನಿಸಿ ಅದನ್ನು ಇಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿಲಿ ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ. ಇದರಲ್ಲಿ ಸಾಂಗು 5 ಸಾಂಗು ನಮಗೆ ಪ್ಲಸ್ ಆಗಿದೆ. ಯಾಕೆ ಅಂತಂದರೆ ಸಿನಿಮಾಗೆ ಅನುಗುಣವಾಗಿ ಅಂದರೆ ಅದ್ರ ತಕ್ಕಾಗೆ ಸಿಚುವೇಶನ್ ತಕ್ಕಾಗೆ ಸಾಂಗ್ಸ್ ಬಂದಿದೆ. Mandya Haida ಒಟ್ಟು 5 ಸಾಂಗ್ಸಲ್ಲಿ ಒಂದು ಟೈಟಲ್ ಸಾಂಗು, ಒಂದು ಡ್ಯೂಯೆಟ್ ಸಾಂಗು, ಒಂದು ಬಿಟ್ ಸಾಂಗು, ಒಂದು ಪ್ಯಾಥೋ ಸಾಂಗು, ಒಂದು ಮಾಂಟೇಜಸ್ ಸಾಂಗು.
ಹ್ಮ್
ಈಗ ಆಲ್ರೆಡಿ 2 ನಾವು ಝೈಂಕರ್ ಯೂಟ್ಯೂಬ್ ಚಾನಲ್ ರಿಲೀಸ್ ಮಾಡಿದ್ವಿ. ಅದು ತುಂಬ ವೈರಲ್ ಆಗಿದೆ. 1Mಗಿಂತ ವ್ಯೂಸ್ ಜಾಸ್ತಿ ಪಡ್ಕೊಂಡಿದೆ. ಮತ್ತು ಟೀಸರು ಕೂಡ ಒಳ್ಳೆ ವ್ಯೂಸ್ ಪಡ್ಕೊಂಡಿದೆ. ಟ್ರೈಲರು ಕೂಡ ಈಗ ಮೊನ್ನೆ ಮೊನ್ನೆ ನಮ್ಮ ರವಿಕುಮಾರ್, ಮಂಡ್ಯದ MLA sir Ravikumar sir ಅವರು ಟ್ರೈಲರ್ನ ಲಾಂಚ್ ಮಾಡಿಕೊಟ್ರು.
ಹ್ಮ್
ಮತ್ತು ಬಿಗ್ ಬಾಸ್ ವಿನ್ನರ್ ಕಾರ್ತಿಕ್ ಅವರು ನಮಗೆ ಟ್ರೈಲರ್ ಲಾಂಚ್ ಮಾಡಿಕೊಟ್ರು. ಹೀಗೆ ಅನೇಕರು ತುಂಬ ತುಂಬ ಒಳ್ಳೊಳ್ಳೆ ದೊಡ್ಡ ದೊಡ್ಡವರು ನಮಗೆ ಈ ಸಿನಿಮಾಗೆ ಸಾಥ್ ಕೊಟ್ಟು ಸಪೋರ್ಟ್ ಕೊಟ್ಟು ನಮ್ಗೆ ಆಶೀರ್ವಾದ ಮಾಡ್ತಾಯಿದ್ದಾರೆ. ನಮ್ಗೆ ಅದೊಂದು ಖುಷಿ ಇದೆ. ಅದು ತುಂಬ ಚೆನ್ನಾಗಿ ಬರೋದ್ರಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಸರ್, ಯೂಶಲಿ ಇವಾಗ ಟ್ರೆಂಡ್ ಹೆಂಗಿದೆ ಅಂದರೆ ಹೊಸ ಹೀರೋಗಳು ಅಥವಾ ಆ ಥರದವ್ರು ಇಂಡಸ್ಟ್ರಿಗೆ ಸಿನಿಮಾ ಮಾಡ್ತಾ ಇರೋದು ಕಂಟೆಂಟ್ ಇಟ್ಕೊಂಡು ಹೋಗ್ತಾ ಇದ್ದಾರೆ, ಕಮರ್ಷಿಯಾಲಿಟಿನ ಬಿಟ್ಟು.
ಹೌದು.
ನೀವು ಕಮರ್ಷಿಯಲ್ ಸಿನಿಮಾನೇ ಮಾಡ್ತಾ ಇದ್ದೀರಾ, ಪಂಚಿಂಗ್ ಡೈಲಾಗ್ಸು, ಫೈಟ್ಸು ಈ ಮೂಲಕ ಬರ್ತಾ ಇದ್ದೀರಾ.
ಎಸ್ ಸರ್, ನೀವು ಅಬ್ಸರ್ವ್ ಮಾಡಿರ್ಬೋದು, ನಮ್ಮ ಕನ್ನಡ ಪ್ರೇಕ್ಷಕರು ಎಂಟರ್ಟೈನ್ಮೆಂಟ್ ಲೈಕ್ ಅವರು ಒಂದು 2 ಅವರ್ಸ್ ಸಿನಿಮಾ ಥಿಯೇಟರ್ಸಿಗೆ ಬಂದೆ ಎಂಟರ್ಟೈನ್ಮೆಂಟ್ ಕೇಳ್ತಾರೆ.
ಸೊ
ಸೊ ಹಾಗಾಗಿ ಲೈಕ್ ಮೇಯ್ನ್ ಕಂಟೆಂಟ್ ಆಗಿರ್ಬೋದು ಅಥವಾ ಮಾಸು ವೇರಿಯೇಷನ್ ಆಗಿದೆ. ಅದೇ ನಾನು ಹೇಳಿದಾಗೆ ಪ್ರೀವಿಯಸ್ಸೇ ಸಿನಿಮಾಲಿ ಎಲ್ಲ ಥರ ಎಲಿಮೆಂಟ್ಸ್ ಇದೆ. ಮೇಯ್ನ್ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ, ಆ ಒಂದು ಸಿನಿಮಾ ಅಂತ ಜನರು ನೋಡಲ್ಲ. ಜನರಿಗೆ ಇಷ್ಟ ಆದರೆ ಆ ಒಂದು ಎಂಟರ್ಟೈನ್ಮೆಂಟು ಏನು 2 ಅವರ್ಸ್ ಸಿಗುತ್ತೆ, ಖಂಡಿತವಾಗ್ಲೂ ಅವ್ರು ರಿಸೀವ್ ಮಾಡ್ತಾರೆ. ಆ್ಯಂಡ್ ಹೊಸಬ್ರು ಅಂತ ಯಾರೂ ಈ ನಡುವೆ ಕಡೆಗೆ ಅನಿಸ್ತಲ್ಲ. ಆ ಮೇಯ್ನ್ ಏನು ಮಾಡ್ತಾರೆ ಅಂತಂದರೆ, ಲೈಕ್ ಸಿನಿಮಾ ನೋಡಿದಾಗ ಅವ್ರಿಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಅವರು ಜನರಿಗೂ ಹೇಳ್ತಾರೆ, ಬೇರೆಯವ್ರಿಗೆ ಫ್ರೆಂಡ್ಸ್ಗೆಲ್ಲ ಹೇಳ್ತಾರೆ ಸಿನಿಮಾ ನೋಡ್ರಿ ಹೊಸ ಚೆನ್ನಾಗಿದೆ ಅಂತ. ಬಟ್ ದಯವಿಟ್ಟು ಪೈರಸಿ ಅಂತ ವಿಚಾರಕ್ಕೆ ಬಂದಾಗ ದಯವಿಟ್ಟು ಯಾವುದೋ ಪೈರಸಿ ಮಾಡ್ದೇ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ ಆ ಒಂದು ವಿಷಯದಲ್ಲಿ.
ಇದು ನೀವು ಕಂಟೆಂಟ್ ಅಂತ ಬರೀ ಕಂಟೆಂಟಿಗೆ ಪ್ರಾಮುಖ್ಯತೆ ಕೊಡಬೇಕು, ಒಪ್ಕೊಳ್ತೀನಿ.
ಹ್ಮ್ ಹ್ಮ್
ಹಂಗಂತ ಫೈಟ್ಸ್ಗೂ ಜನ ಆಡಿಯನ್ಸ್ ಇದ್ದಾರೆ. ಇಂಥ ಫೈಟ್ಸು ಆ ಥರ ಫೈಟ್ಸು ನೋಡಬೇಕು ಅನ್ನೋ ಒಂದು ಇದಿರುತ್ತೆ. ಯಾಕೆಂದರೆ ಡಿಫ್ರೆಂಟ್ ಇವಾಗ ಮಾಸ್ಟ್ರುಗಳಿದ್ದಾರೆ, ಡಿಫ್ರೆಂಟ್ ಆಗಿ ಇದು ಮಾಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಸಾಂಗು ಕೂಡ ಪ್ಲಸ್ ಆಗುತ್ತೆ. ಇವತ್ತೊಂದು ದಿವಸ ಸಿನಿಮಾ ರಿಲೀಸಾಗಿ ಬಂದು ಹೋಗ್ಬಿಡುತ್ತೆ, ಆದರೆ ಸಾಂಗ್ ಯಾವತ್ತೂ ಉಳ್ಕೊಳ್ಳುತ್ತೆ.
ಹ್ಮ್ ಹೌದು.
ಮತ್ತು ಫೈಟ್ಸು ಆದ ಸಿಚುವೇಶನ್ ತಕ್ಕಾಗ ಬಂದಿರುತ್ತೆ, ಫೈಟ್ಸು ಕೂಡ ಎಂಜಾಯ್ ಮಾಡ್ತಾರೆ. ಮತ್ತು ಕಂಟೆಂಟು ಏನಕ್ಕೆ ಇಷ್ಟಪಡ್ತಾರೆ ಅಂತಂದರೆ, ಸಿನಿಮಾ ಫಸ್ಟಿಂದ ಲಾಸ್ಟ್ವರೆಗೂ ಕಂಟೆಂಟ್ ಇಷ್ಟ, ಅದ್ರ ಒಳಗೆ ಇದೆಲ್ಲ ಮಸಾಲೆ ಮಿಕ್ಸ್ ಆಗಿರುತ್ತೆ. ಏನಂತ ನೆಕ್ಸ್ಟು ಫೈಟ್ಸು ಇಂಪಾರ್ಟೆಂಟು, ಸಾಂಗ್ಸು ಬೇಕು, ಒಳ್ಳೆ ಕಂಟೆಂಟ್ ಬೇಕು, ಆಮೇಲೆ ಎಂಜಾಯ್ ಮಾಡೋಕ್ಕೆ ಕಾಮಿಡಿ ಬೇಕು, ಅದ್ರ ತಕ್ಕಾಗೆ ಡೈಲಾಗ್ ಇರಬೇಕು.
ಫೈಟ್ಸು ಸಾಂಗ್ಸು ಇವೆಲ್ಲ ಇದಿರುತ್ತೆ.
ಆಮೇಲೆ ಡೈರೆಕ್ಟ್ರ್ ಹೇಳ್ದಂಗೆ ಫಸ್ಟು ಹೆಂಗೆ ಸ್ಟಾರ್ಟ್ ಆಗುತ್ತೋ ಹಂಗೆ ಲಾಸ್ಟ್ವರೆಗೂ ಕ್ಯಾರಿ ಆಗಬೇಕು. ಆ ಲಾಸ್ಟ್ ಕ್ಲೈಮ್ಯಾಕ್ಸು ತುಂಬ ಯಾರು ಗೆಸ್ ಮಾಡೋಕ್ಕಾಗಲ್ಲ, ತುಂಬ ಚೆನ್ನಾಗಿ ಬಂದಿದೆ, ಮೂಡ್ ಬಂದಿದೆ climax.
ಹ್ಮ್
Over all cinema Mandya Haida ಎಲ್ಲ ಫ್ಯಾಮಿಲಿ ವರ್ಗದವರು ಕೂತ್ಕೊಂಡು ನೋಡುವಂಥ ಸಿನಿಮಾ. ಯಾಕೆಂದರೆ ಚಿಕ್ಕ ಮಕ್ಕಳಿಂದ ಹಿಡಿದು ಅಜ್ಜಿ ತಾತವ್ರವರೆಗೂ ಇದು ಇಂಥವ್ರು ನೋಡಬಾರ್ದು ಇಂಥವ್ರು ನೋಡಬೇಕು ಅಂತೇನಿಲ್ಲ.
ಹ್ಮ್
ಆ್ಯಕ್ಚುಲಿ ಹೇಳಬೇಕು ಅಂದರೆ ಈ Mandya Haida ಸೆನ್ಸರ್ಗೆ ಆದಾಗ you bar ಹೇಗೆ ಕೊಟ್ಟರು, ಎ ಯಾಕೆ ಕೊಟ್ಟರು ಅಂತಂದರೆ, ಬಾರ್ ಹೇಗೆ ಕೊಟ್ಟರು ಅಂತಂದರೆ, ಆ್ಯಕ್ಷನ್ನು ಸ್ವಲ್ಪ ರಕ್ತಪಾತಗಳಾಗಿದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಬಿಟ್ಟರೆ ಇನ್ನು ಮಿಕ್ಕಿದ್ದು ನೋ ಕಟ್ಟಿಂಗ್ಸ್. ಅಂದರೆ ಎಲ್ಲೂ ಕೂಡ ಇದನ್ನು ಕಟ್ ಮಾಡಿ ಅದನ್ನು ಕಟ್ ಮಾಡಿ ಆ ಡೈಲಾಗ್ ಕಟ್ ಮಾಡಿ ಅಂತ ಯಾವುದು ಕೊಟ್ಟಿಲ್ಲ, you bar A ಕೊಟ್ಟಿದ್ದಾರೆ.
ಹ್ಮ್
ಅಂದರೆ ನೀವು ಅಲ್ಲೇ ತಿಳ್ಕೊಬೋದು ಸಿನಿಮಾ ನೀಟಾಗಿ ಬಂದಿದೆ ಅಂತಂತಂದು.
ಹ್ಮ್
ಕಂಟೆಂಟ್ ಅಂತ ಹೇಳಿದೆ. ಸೊ ಒಂದು ಕಂಟೆಂಟ್ನ ಅದು ಡಿಪೆಂಡ್ಸ್ ಆಗುತ್ತೆ ಯಾವ ಕಂಟೆಂಟ್ನ ಯಾವ ರೀತಿ ಹೇಳಬೇಕು ಅನ್ನೋದು. ಫಾರ್ ಎಕ್ಸಾಂಪಲ್ ಕ್ರೈಮ್ ಥ್ರಿಲ್ಲರ್ ಆಯಿತು ಅಂತಂದರೆ ನಿಮಗೆ ಈ ಫೈಟ್ಸ್ ಆಗ್ಬೋದು, ಸಾಂಗ್ಸ್ ಆಗ್ಬೋದು ಅವಶ್ಯಕತೆ ಇಲ್ಲ, ಕಂಟೆಂಟ್ ನೇರವಾಗಿ ಹೋಗಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಕಮರ್ಷಿಯಲ್ ಕಂಟೆಂಟ್ ಆಗಿರೋದ್ರಿಂದ ನಿಮ್ಗೆ ಈ ಎಲಿಮೆಂಟ್ಸ್ ಬೇಕೇ ಬೇಕು.
ಹ್ಮ್
ಸೊ ಹಾಗಾಗಿ ಕಂಟೆಂಟ್ ಇದೆ, ಬಟ್ ಅದನ್ನು ಈ ರೀತಿ ಎಳ್ಕೊಂಡು ಬಂದಿದ್ದೀವಿ ಅಷ್ಟೇ.
ಹ್ಮ್ ಹ್ಮ್
ಈಸಿ ವರ್ಡಲ್ಲಿ ಫುಲ್ ಮೀಲ್ಸ್ <laughs> ನೋಡ್ಬೋದು ನೀವು.
ಹ್ಮ್.
ಸರ್, ಸಿನಿಮಾ ಟ್ರೈಲರ್ ನೋಡಿದಾಗ ಕೆಲವೊಂದು ಸಿನಿಮಾ ನೆನಪಾಗುತ್ತೆ, ರಾಜಾಹುಲಿ, ಕಿರಾತಕ ಎಲ್ಲ ನೆನಪಾಗುತ್ತೆ. ಸೊ ಅದ್ರ ಬಗ್ಗೆ ಏನಾದ್ರು ಕ್ಲಾರಿಟಿ?
ಹೌದು ಹೌದು. ಆ ಕ್ಲಾರಿಟಿ ಅಂತಂದರೆ ಜಾನರ್, ನಾನು ಆವಾಗಲೇ ಹೇಳ್ದಂಗೆ ರಾಜಾಹುಲಿ ಆಗ್ಬೋದು, ಕಿರಾತಕ ಆಗ್ಬೋದು, ಅದಕ್ಕೆ ಜಾನರೇ ಬೇರೆ, ಬಟ್ ಈ ಜಾನರೇ ಬೇರೆ.
ಹ್ಞೂ ಹ್ಞೂ
ಬಟ್ ನಿಮ್ಗೆ ಯಾಕೆ ಹಂಗೆ ಅನಿಸ್ತಿದೆ ಅಂತಂದರೆ, ಆ ಒಂದು ನೇಟಿವಿಟಿಲಿ, ನಮ್ಮ ಮಂಡ್ಯ ನೇಟಿವಿಟಿಲಿ ಮಾಡಿರೋದಕ್ಕೇ ನಿಮ್ಗೆ ಆ ಥರ ಅನಿಸ್ತಾ ಇದೆಯೇ ಹೊರತು, ಬಟ್ ಜಾನರು ಕತೆ ಬೇರೆನೇ ಇದೆ ಸರ್.
ಹ್ಞೂ ಮೇಡಮ್.
ಕತೆ ಅಂದರೆ ಆ ಶೇಡ್ ಅಂತ ಹೇಳ್ಬೋದು, ಆ ಶೇಡ್ ಅಂತ ಹೇಳ್ಬೋದು.
ಹ್ಞೂ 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 ಹ್ಞೂ
ಬಟ್ ಕತೆ ಡಿಫ್ರೆಂಟ್ ಆಗಿರುತ್ತೆ. ಬಟ್ ನಮ್ಮ ಮಂಡ್ಯ ಭಾಷೆ ಈಗ ಕಿರಾತಕ, ರಾಜಾಹುಲಿ, ಅಯೋಗ್ಯ ಇದೆಲ್ಲ ಆ ಒಂದು ಸೆಕ್ಟರ್ಲೇ ಬಂದಿದೆ. ಬಟ್ ನಮ್ಮದು ಅದೇ ಸೆಕ್ಟರ್ಲೇ ಅಂತ ಹೇಳ್ಬೋದು. ಬಟ್ ಕತೆ ಬೇರೆ ಇರುತ್ತೆ, ಡಿಫ್ರೆನ್ಸ್ ಕತೆ ಬರುತ್ತೆ, ಶೇಡ್ ಬರುತ್ತೆ, ಆ ಥರ ಶೇಡ್ ಬರುತ್ತೆ.
ಹ್ಞೂ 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 ಮೇಡಮ್, ಈಗ ನೀವು ಮಂಡ್ಯದವರೇ ಆಗಿರೋದ್ರಿಂದ ಈ ಕ್ಯಾರೆಕ್ಟ್ರಿಗೆ, ಮಂಡ್ಯ ಹುಡುಗಿ ಕ್ಯಾರೆಕ್ಟ್ರಿಗೆ ಇದಾಗಕ್ಕೆ ನಿಮ್ಗೆ ಟೈಮ್ ಆಯಿತಾ ಅಥವಾ ಈಸಿಯಾಗಿ ನೀವು ತೊಗೊಂಡ್ರೆ ಆ ಕ್ಯಾರೆಕ್ಟ್ರಲ್ಲಿ?
ಹೌದು. ಹ್ಞೂ. ಟೈಮ್ ಏನಾಗಿಲ್ಲ ಸರ್, ಈಸಿಯಾಗೇ ತೊಗೊಂಡ್ವಿ. Because ನಮ್ಮ ಅಜ್ಜಿಯವರಾಗಲಿ ಅಥವಾ ನಮ್ಮ ಟೀಮ್ ಆಗಲಿ ತುಂಬ ಸಪೋರ್ಟ್ ಮಾಡಿದ್ರು.
ಹ್ಞೂ
ಆ್ಯಂಡ್ ಲೈಕ್ ನಾವು ಮಂಡ್ಯದವರಾಗಿರೋದ್ರಿಂದ ನಾವು ವೆಕೇಷನ್ಗೆಲ್ಲ ಹೋದಾಗ, ನಾವು ಅಲ್ಲೆಲ್ಲ ನೋಡಿದಾಗ, ಅಂದರೆ ಅದು ಒಂಥರ ಕ್ಯಾಚಿ ಭಾಷೆ ಅಂತಲೇ ಹೇಳ್ಬೋದು ನಮ್ಮ ಮಂಡ್ಯ ಭಾಷೆ. ಸೊ ತುಂಬ ಚೆನ್ನಾಗಿ, ನನಗೇನು ಅಷ್ಟು ಕಷ್ಟ ಅಂತ ಏನಾಗಿಲ್ಲ. ಫಸ್ಟ್ ಮೂವಿ ಆಗಿರೋದ್ರಿಂದ ಸ್ವಲ್ಪ ನರ್ವಸ್ನೆಸ್ ಇತ್ತು. ಬಟ್ ಆ ಸೆಟ್ಟಿಗೆ ಹೋದ ತಕ್ಷಣ with that ambience, with that positive vibe ನನಗೇನು ಕಷ್ಟ ಅಂತ ಏನು ಅನಿಸ್ಲಿಲ್ಲ ಸರ್.
ಹ್ಞೂ ಸರ್, ಡೈಲಾಗ್ಸು ನಿಮ್ಮ ಸಿನಿಮಾದಲ್ಲಿ ತುಂಬ ಇದೆ ಅಂತ ಅನಿಸ್ತಾ ಇದೆ.
<laughs>
ಸೊ ಒಂದು ಡೈಲಾಗ್ ಏನಾದ್ರು ಬಿಡ್ಬೋದಾ ಅಂತ?
ಯಾ ಪಕ್ಕ ಸರ್.
ಹಾಂ,
ಏನ್ರಲ್ಲ ನಿಮ್ಮ ಕ್ವಾಟ್ಲೆ, ನಾನು ಹೊಸ್ಬ ಅಂತಾಗಲಿ ನೀನು ಹಳೆ ಬಾ ಅಂತಾಗಲಿ ಮ್ಯಾಟ್ರ್ ಆಗಲ್ಲ ಮಗ. ಬೇಕಾದರೆ ತಳದಿಂದ ಹುಡುಕ್ ನೋಡು, ಎಲ್ಲ ಹಳೆ ಬಂದು ಸ್ಟಾರ್ಟಿಂಗ್ ಪಾಯಿಂಟು ಹೊಸುಬ್ಬಾನೆ. ಹೊಸ್ತಂದಲ್ಲಿ ನೆಟ್ಕಿರೋ ಗುರಿ ಇತ್ತು ಅಂದರೆ ನುಗ್ತಾರದೆ ಗುರಿ ಮುಟ್ತಾರದೆ.
Super sir.
Thank you, thank you
ಈ ಡೈಲಾಗ್ ಮೂಲಕ ಏನಾದ್ರು ಕೌಂಟ್ರ್ ಗಿಂಟ್ರ್ ಕೊಡ್ತಾ ಇದ್ದೀರಾ ಅಂತ?
ಸರ್. ಇಲ್ಲ ಸರ್, ಕೌಂಟ್ರೆಲ್ಲ ಅಯ್ಯೋ, ನಾವು ಕೌಂಟ್ರ್ ಕೊಡೋಷ್ಟು ದೊಡ್ಡವರಲ್ಲ ಸರ್ ನಾವು.
ಕೌಂಟ್ರು ಅಂತಂದರೆ ನಾವು ಇಲ್ಲಿ ಏನಂತಂದರೆ ಒಂದು ಡೈಲಾಗ್ ಬರ್ಸ್ಬೇಕಾದ್ರೆ ನಾವು ಥಿಂಕ್ ಮಾಡಿದ್ವಿ ಯಾವ ಥರ ಅಂತಂದರೆ, ಹೇಳ್ತೀನಿ, ಅದು ಕ್ಲಾರಿಫಿಕೇಷನ್ ಕೊಡ್ತೀನಿ ನಿಮಗೆ.
ಅಂದರೆ ನಿಮಗೆ ಹೊಸೊಬ್ರು ಅಂತ ಏನಾದರೂ? ಹ್ಞೂ
ಏನಕ್ಕೆ ಅಂತಂದರೆ ಈಗ ಆ್ಯಕ್ಚುಲಿ ಈಗ ಹೊಸಬ್ರು ಸಿನಿಮಾ ಮಾಡ್ತಾಯಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಆ್ಯಕ್ಚುಲಿ ಸ್ಟಾರ್ಗೆ ಓಪನಿಂಗ್ ಸಿಗ್ದಷ್ಟು ಹೊಸಬ್ರಿಗೆ ಸಿಗ್ತಾಯಿಲ್ಲ, ಅರ್ಥ ಮಾಡ್ಕೊಳ್ಳಿ.
ಹೌದು.
ಸಿನಿಮಾ ಅಂದಮೇಲೆ ಎಲ್ಲರಿಗೂ ಒಂದೇ, ಅರ್ಥ ಆಯ್ತಾ?
ಹ್ಞೂ
ಒಬ್ಬರು ಅವರು ಸ್ಟಾರು, ಅವರು ಬೆಳೆದಿರೋದು ಸ್ಟಾರೇ, ಅವರು ಹೊಸಬ್ರಾಗೇ ಬಂದಿರೋದು ಆ್ಯಕ್ಚುಲಿ. ಈಗ ಹಳಬ್ರಾಗಿದ್ದಾರೆ ಆ್ಯಕ್ಚುಲಿ. ಅವ್ರಿಗೆ ಆಗ ಹಳಬ್ರು ಅಂತ ಹೊಸಬ್ರು ಅಂತ ಕಡೆಗಣಿಸ್ಬೇಡಿ ಅನ್ನೋದು ಅವ್ರಿಗಾಯಿತು. ಇನ್ನೊಂದೇನಪ್ಪ ಅಂದರೆ ಹೊಸಬ್ರು ಅಂತ ಕಡೆಗಣಿಸ್ಬೇಡಿ ಅಂತ ಇನ್ನು ಬರೋ ಹೊಸಬ್ರಿಗೆ ಒಂದು ಮೋಟಿವೇಶನ್ ಅಷ್ಟೇ.
ಹ್ಞೂ
ಇದು ಯಾರಿಗೂ ಕೌಂಟ್ರು ಕೊಡುವಂಥ ಇದಿಲ್ಲ, ಸಿನಿಮಾಗೆ ತಕ್ಕಾಗಿ ಬಂದಿದೆ ಅಲ್ಲಿ.
ಇನ್ಸ್ಪಿರೇಷನ್ ಥರ ಅಷ್ಟೇ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಒಂದು ಸಿಚುವೇಶನ್ ತಕ್ಕಾಗಿ ಬರುತ್ತೆ, ಅದು ಸಿನಿಮಾ ನೋಡ್ರೆ ಗೊತ್ತಾಗುತ್ತೆ.
ಹ್ಞೂ
ಅದು ಏನಕ್ಕೆ ಅಂತಂದರೆ, ನಾನು
ಅದು ನೋಡಿದಾಗ ನಿಮ್ಗೇನಾದರೂ ಹೊಸಬ್ರು ಅಂತೇಳಿ ಯಾರು ಏನಾದ್ರು ಮಾತಾಡಿರ್ತಾರೆ, ಅವಮಾನ ಆಗಿರುತ್ತೆ, ಫಸ್ಟ್ ಸಿನಿಮಾದಲ್ಲಿ ಆಗಿರ್ಬೋದು ಅಥವಾ ಈಗ
ಏ ಇಲ್ಲ, ನಥಿಂಗ್
ಇಲ್ಲ
ಆ ಥರ
ನಥಿಂಗ್
ಇಲ್ಲ ಇಲ್ಲ ಸರ್,
ಇಲ್ಲ, ಆ ಥರ ಇಲ್ಲ.
ನಥಿಂಗ್ ನಥಿಂಗ್.
ಹಾಗೇನಿಲ್ಲ.
ಹಾಗೇನೂ ಇಲ್ಲ.
ಹ್ಞೂ,
ಎಷ್ಟೋ ನ್ಯೂ ಕಮರ್ಸ್ ಬರ್ತಾ ಇರ್ತಾರಲ್ವ ಸರ್, ಎಷ್ಟೋ ನ್ಯೂ ಕಮರ್ಸ್ಗೆ ಒಂದು ಮಾದರಿ ಅಂತಲೇ ಹೇಳ್ತೀನಿ ಈ ಡೈಲಾಗು. ಯಾಕೆ ಅಂತಂದರೆ ಅಯ್ಯೋ ಎಲ್ಲಪ್ಪ ನಾನು ಹೊಸಬ, ನಾನು ತೊಗೊತಾರೋ ಜನ ನಮ್ಮನ್ನ ರಿಸೀವ್ ಮಾಡ್ತಾರೋ ಇಲ್ವೋ ಅನ್ನೋರಿಗೆ ಈ ಒಂದು ಡೈಲಾಗು ಅವ್ರಿಗೆ ಒಂದು ಮೋಟಿವೇಶನ್ನು,
ಮೋಟಿವೇಶನ್.
ಮೋಟಿವೇಶನ್, ಇನ್ಸ್ಪೈರ್ ಆಗುತ್ತೆ.
ಹೌದು
ಇನ್ಸ್ಪಿರೇಷನ್ ಅಂತ.
ಸರಿ ಹೇಳ್ತಾ ಇದ್ರಿ.
ಅದು ಈಗ ಫಾರ್ ಎಕ್ಸಾಂಪಲ್ ನಾವು ಯಾರಿಗಾದ್ರೂ ಕತೆ ಹೇಳಕ್ಕೆ ಹೋಗ್ಬೇಕು ಅಂತಂದಾಗ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದು, ಒಬ್ಬ ನೇಮಿರೋರಿಗೆ ಹೇಳೋಕ್ಕೆ ಅಂತ ಹೋದಾಗ ಸೊ ಫಸ್ಟ್ ಅಲ್ಲಿ ಪಾಯಿಂಟ್ ಔಟ್ ಮಾಡೋದೆ, ಫಸ್ಟ್ ಒಂದು ಸಿನಿಮಾ ಮಾಡಿದ್ದೀರಾ ಅಂದರೆ ನಾನು ಲೈಕ್ ಹೊಸಬ ಅಂತಾನೆ.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ಅವಕಾಶ ಕೊಟ್ಟರೆ ತಾನು ನಾನು ಅಳವ ಆಗೋಕ್ಕಾಗೋದು. ಸೊ ಆ ಒಂದು ಮೈಂಡಲ್ಲಿ ಇಟ್ಕೊಂಡು ಸಿಚುಯೇಷನು ಹಂಗೆ ಇತ್ತು.
ಹ್ಞೂ
ಸೊ ಆವಾಗ ಇದು ಸೂಟ್ ಆಗುತ್ತೆ ಡೈಲಾಗು ಅಂದ್ಕೊಂಡು ಬರ್ತಿದ್ದೆ,
ಹ್ಞೂ ಹ್ಞೂ ಸರ್, ಡೈಲಾಗ್ಸು ಯಾರು ಬರ್ದಿರೋ? ನೀವೇ ಬರ್ದಿರೋದಲ್ಲ?
ನಾನೇ ಬರ್ತಿದ್ದೆ.
ಡೈಲಾಗ್ಸ್ ಎಲ್ಲ ಯಾವ್ಯಾವ ಥರದ್ದಿದೆ ಅಂದರೆ?
ನಿಮಗೆ ಯಾವ್ದು ಬೇಕು ಎಲ್ಲ ಇದೆ ಸರ್. ಮಾಸಿಗೆ ಮಾಸ್ ಇದೆ, ಸೆಂಟಿಮೆಂಟಿಗೆ ಸೆಂಟಿಮೆಂಟ್ ಇದೆ.
ಹ್ಞೂ ಹ್ಞೂ
ಈಗ ತಂದೆ ತಾಯಿ ಮಗಳು ಅಂತ ಅಲ್ಲಿ ಒಂದು ಬಾಂಧವ್ಯ ಇತ್ತು ಅಂತಂದಾಗ ಅಲ್ಲಿ ಯಾವ ಥರ ಬರುತ್ತೆ ಡೈಲಾಗ್ಸು.
ಹ್ಞೂ ಹ್ಞೂ
ಅದಾದಮೇಲೆ ಹೀರೋ ಹೀರೋಯಿನ್ ಮಧ್ಯ ಒಂದು ಸಿಚುಯೇಷನ್ಸು, ಬೇರೆ ಬೇರೆ ಸಿಚುಯೇಷನ್ಸ್ ಬಂದಾಗ ಅಲ್ಲಿ ಯಾವ ಥರ ಬೇಕು. ಸೊ ಎಲ್ಲ ಥರದಲ್ಲೂ ಇದೆ ಸರ್ ಡೈಲಾಗ್ಸ್.
ಮೀನಿಂಗ್ಫುಲ್ ಡೈಲಾಗ್ಸು ಕೂಡ ಜನರಿಗೆ ಹತ್ರ ಆಗುತ್ತೆ ಈ ಸಿನಿಮಾದಲ್ಲಿ, ಅವ್ರಿಗೆ ಕ್ಯಾಚ್ ಆಗುತ್ತೆ ಮೀನಿಂಗ್ಫುಲ್ ಡೈಲಾಗ್ಸ್ ಆಗಿರ್ಬೋದು. ಅದೇ ಇವ್ರು ಹೇಳಿದಾಗೆ ಸಿಚುಯೇಷನ್ ರಿಲೇಟೆಡ್ ಡೈಲಾಗ್ಸ್ ಮಾತ್ರ ಸಿನಿಮಾಲಿ ಆ್ಯಡ್ ಮಾಡಿದ್ವಿ.
ಹ್ಞೂ
ಸುಮ್ಮನೆ ನಾರ್ಮಲ್ ಡೈಲಾಗ್ಸ್ ಬರೀ ಲೈಕ್ ಡೈಲಾಗ್ಸ್ ಥರ ಬರ್ತಾರಲ್ಲ ಆ ಥರದ್ದೇನಿಲ್ಲ.
ಬರೀ ಡೈಲಾಗ್ಗೆ ಹೈಲೈಟ್ ಆಗಲ್ಲ ಸಿನಿಮಾ,
ಹ್ಞೂ
ಹ್ಞೂ
ಅದ್ರ ಸಿಚುವೇಶನ್ ತಕ್ಕಾಗೆ ಸೂಟಬಲ್ ಆದರೆ ಅದು ಹೈಲೈಟ್ ಆಗುತ್ತೆ.
ಹೌದು ಹೌದು.
ಆ್ಯಕ್ಚುಲಿ ಸೂಟಬಲ್ ಅಂದರೆ ಸಿಚುವೇಶನ್ ತಕ್ಕಾಗೆ ಡೈಲಾಗ್ಸ್ ಇದೆ.
ಹ್ಞೂ
ಏನೋ ಈ ಡೈಲಾಗ್ ಹೊಡ್ಬಿಟ್ರೆ ಇದಾಗ್ಬಿಡುತ್ತೆ ಆ ಥರ ಏನಿಲ್ಲ ನಿಮ್ಮ ಸಿನಿಮಾದಲ್ಲಿ.
ಹ್ಞೂ
ಆ್ಯಕ್ಚುಲಿ ಇನ್ನೊಂದು ಮಾಸ್ ಡೈಲಾಗ್ ಇದೆ ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ, ಅದು ಮಂಡ್ಯ ಒಂದು ಪ್ರೀತಿ ಒಂದು ಮಾಡಿಸಿರೋದಕ್ಕೆ ನಮ್ಮ ಮಂಡ್ಯ ಜನತೆಗೆ ಇಷ್ಟ ಆಗತ್ತೆ ಅನ್ನೋದು ಆ ಒಂದು ಸಿಚುವೇಶನ್, ಅದನ್ನು ಕೂಡ ಒಂದು ಸಂದರ್ಭದ ತಕ್ಕಾಗೆ ಡೈಲಾಗ್ ಬರ್ಸಿದ್ದೀವಿ.
ಹ್ಞೂ ಹ್ಞೂ
ಅದು
ಹ್ಞೂ ಹ್ಞೂ ಮೇಡಮ್, ಸಾಂಗಲ್ಲಿ ಒಂದು ಸಾಂಗು ತುಂಬ ಇಷ್ಟ ಆಯ್ತು. ಅಂದರೆ ಹೀರೋ ಹೀರೋಯಿನ್ದು ಫ್ರೆಂಡ್ಶಿಪ್ಪಾ ಲವ್ವಾ ಅನ್ನೋ ಥರದ್ದು ಆ ಕನ್ಫ್ಯೂಷನ್ ಏನೋ ಒಂದು ಸಾಂಗ್ ಇದೆ.
ಹೌದು ಹೌದು ಸರ್.
ಸೊ ಆ ಸಾಂಗು ಚೆನ್ನಾಗಿದೆ.
ಅದು ಪಾಯಿಂಟ್ ಔಟ್ ಮಾಡಿದ್ರ ಪರವಾಗಿಲ್ಲ.
ಕರೆಕ್ಟಾಗಿ ಹೇಳಿದ್ರಿ, ಬರಲ್ಲ ನೀವು ಆ್ಯಕ್ಚುಲಿ.
ಯಾವುದು ಟ್ರೈಲರಲ್ಲಿ ಫೈಂಡ್ ಔಟ್ ಮಾಡಿದ್ರ ನೀವು?
ಆ್ಯಕ್ಚುಲಿ ನೀವು
ಎಸ್, ಅದು ಸಾಂಗ್ ಬಿಟ್ಟಿಲ್ಲ ನಾವು, ಬಿಟ್ಟಿಲ್ಲ.
ಹೌದೌದು, ಸಾಂಗು ಬಿಟ್ಟಿದ್ದೀರಾ ಅನ್ಸುತ್ತೆ, ಬಿಟ್ಟಿಲ್ಲ.
ಇಲ್ಲ,
ನಾವು
ಆ ಸಾಂಗ್
ಎಸ್,
ಬಿಟ್ಟಿರೋದು ಎರಡೇ ಸಾಂಗು,
ಬಿಟ್ಟಿಲ್ಲ,
ಹಾಂ
ಇನ್ನೂ 3 ಸಾಂಗ್ ಆಚೆ ಬಿಟ್ಟಿಲ್ಲ. ಅದು ಬಿಟ್ಟರೆ ಎಲ್ಲ ಒಂದ್ಸಲ ಕತೆ ಗೆಸ್ ಮಾಡ್ತಾರೆ ಅನ್ನೋ ಒಂದು ಇಂಟೆನ್ಷನಿಂದ ಅದನ್ನು ಬಿಟ್ಟಿಲ್ಲ, ಸದ್ಯದಲ್ಲೇ ಬಿಡ್ತೀವಿ ಅದು.
ಹ್ಞೂ
ಆ ಸಾಂಗ್ನ
ನೀವು ಕ್ಯಾಚ್ ಮಾಡಿದ್ರಿ ನೋಡಿ ಇವಾಗ
ಅಂದರೆ
ಹಾಂ ಹ್ಞೂ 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 ಹಾಂ
ಕನ್ಫ್ಯೂಷನ್ಸ್ ಅಂತ.
ಕನ್ಫ್ಯೂಷನ್, ಜನರ ಕ್ಯೂರಿಯಾಸಿಟಿ
ಅದು ಬಿಟ್ರೆ ಕತೆ ರಿವೀಲ್ ಮಾಡಂಗಾಗಲ್ಲ.
ಆ ಸಾಂಗ್ನ ನಾಗೇಂದ್ರ ಪ್ರಸಾದ್ ಸರ್ ಬರೆದಿದ್ದಾರೆ.
ಆಗಬೇಕು, ಕನ್ಫ್ಯೂಷನಲ್ಲೇ ಇರಬೇಕು ಅಂತಾರೆ.
ಸೂಪರ್ ಮ್ಯೂಸಿಕ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಇಲ್ಲ, ತುಂಬ ಆ ಸಾಂಗ್ ನೀವು ಆ್ಯಕ್ಚುಲಿ ಸಿನಿಮಾ ನೋಡಿದಾಗ ಅದಕ್ಕೆ ನಾವು ಇನ್ನೂ ಬಿಫೋರ್ ರಿವೀಲ್ ಮಾಡಿಲ್ಲ, because ಸ್ವಲ್ಪ ಕತೆ ರಿಲೇಟೆಡ್ ಆಗಿದೆ ಆ ಸಾಂಗು.
ಆ ಸಾಂಗಲ್ಲೇ ಫುಲ್ ಮೀನಿಂಗ್ ಇದೆ ಸರ್,
ಸೊ ಹಾಗಾಗಿ ಮೀನಿಂಗ್ಫುಲ್ ಇದೆ. ಆ್ಯಂಡ್ ಆ ಕತೆ ಅದಕ್ಕೆ because of reveal ಆಗುತ್ತೆ ಅಂತಲೇ ಆ ಸಾಂಗ್ ಬಿಟ್ಟಿಲ್ಲ. ಬಟ್ ನಿಜವಾಗ್ಲೂ ಆ ಸಾಂಗು ಕೇಳೋಕ್ಕೂ ಕೂಡ ಟ್ಯೂನ್ ಕಂಪೋಸು ಕೂಡ ತುಂಬ ಚೆನ್ನಾಗಿ
ಬಿಟ್ಟಿಲ್ಲ.
ಇಲ್ಲ, ಟೋಟಲ್ಲು ಇದು 5 ಸಾಂಗಲ್ಲಿ
ಬಂದಿದೆ, ಲಿರಿಕ್ಸು ಪರ್ಫೆಕ್ಟಾಗಿ ಮೀನಿಂಗ್ಫುಲ್ ಆಗಿದೆ.
ಹಾಂ
2 ವೆಂಕಟೇಶ್ ಕುಲಕರ್ಣಿ ಅವರು ಬರೆದಿದ್ದಾರೆ. ಒಂದು ಟೈಟಲ್ ಸಾಂಗು, ಒಂದು ಡ್ಯೂಯೆಟ್ ಸಾಂಗು, ಒಂದು ನಾಗೇಂದ್ರ ಪ್ರಸಾದ್ ಸರ್ ಬರೆದಿದ್ದಾರೆ.
ಹ್ಞೂ
ನನ್ನ ಎಲ್ಲ ಸಿನಿಮಾಗೂ ಅವ್ರು ಬರೆದಿದ್ದಾರೆ.
ಹ್ಞೂ
ಇನ್ನೊಂದು 2 ರವಿ ತಪಸ್ವಿ ಅಂತ ಮಾಡಿದ್ದಾರೆ. ಒಂದು ಬಿಟ್ ಸಾಂಗು, ಒಂದು ಪ್ಯಾಥೋ, ಸಾಫ್ಟ್ ಪ್ಯಾಥೋ ಬರುತ್ತೆ. ಅದು ಆ್ಯಕ್ಚುಲಿ 3 ಸಾಂಗು ಇನ್ನೂ ನಾವು ಹೊರಗಡೆ ಬಿಟ್ಟಿಲ್ಲ, ಸೊ ಎಲ್ಲ ಸಾಂಗು ಕೂಡ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನಮಗೆ ಅದೊಂಥರ ಮಂಡ್ಯ ಇದಾಗೆ ಎಕ್ಸ್ಟ್ರಾ ಕೊಡುಗೆ ಆ್ಯಕ್ಚುಲಿ ನಮಗೆ
ಹ್ಞೂ ಹ್ಮ್ ಹ್ಮ್
ಗಿಫ್ಟ್ ಅಂತಲೇ ಹೇಳ್ಬೋದು.
ಗಿಫ್ಟ್ ಆ್ಯಕ್ಚುಲಿ ಆ ಸಾಂಗು. ಆಮೇಲೆ ಥ್ರಿಲ್ಲರ್ ಮಂಜು ಅವರ ವಿಷಯದ ಬಗ್ಗೆ ನಾನು ಮಾತಾಡಲೇಬೇಕು. ಆ ಪ್ರೀವಿಯಸ್ ಸಿನಿಮಾನೂ ಕೂಡ ಮನಸ್ಸಾಗಿದೆ ಸಿನಿಮಾದಲ್ಲಿ 3 ಫೈಟ್ಸು ಮತ್ತು ಒಂದು ಚೇಸಿಂಗ್ ಕೊಟ್ಟಿದ್ರು.
ಹ್ಮ್
ಈ ಫೈಟಲ್ಲಿ ಅದಕ್ಕಿಂತ ಎಕ್ಸ್ಟ್ರಾ ಆ್ಯಕ್ಚುಲಿ ನಮಗೂ ಅವ್ರಿಗೂ ಒಂಥರ ಫ್ಯಾಮಿಲಿ ಬಾಂಡೇಜ್ ಬೆಳೆದಿದೆ. ಸೊ ಹಾಗಾಗಿ ಅಭಯ್ಗೆ ಬೇರೆ ಎಕ್ಸ್ಟ್ರಾ ಕೇರ್ ತೊಗೊಂಡು ಒಂದು ಫೈಟ್ಸ್ 3 ಫೈಟ್ಸ್ ಮಾಡಿದ್ದಾರೆ.
ಹ್ಮ್
ಒಂದು ಇಂಟ್ರೊಡಕ್ಷನ್ ಫೈಟು, ಒಂದು ಸ್ಟೈಲಿಶ್ ಫೈಟು, ಮತ್ತು ಲಾಸ್ಟಲ್ಲಿ ಕ್ಲೈಮ್ಯಾಕ್ಸಲ್ಲಿ ಫ್ರೀ ಕ್ಲೈಮ್ಯಾಕ್ಸಲ್ಲಿ ಒಂದು ರಾ ನ್ಯಾಚುರಲ್ ಫೈಟ್ಸ್ ಕಂಪೋಸ್ ಮಾಡಿದ್ದಾರೆ.
ಹ್ಮ್
ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ಮಾಡಿಸಿದ್ದಾರೆ ಅಭಯ್ ಕೇಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಸರಿ, ಹೊಸಬ್ರು ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ, ಅವ್ರು ಅನ್ಕೊಂಡಿರೋ ಥರ ಸಿನಿಮಾನ ಮಾಡ್ತಾ ಇದ್ದಾರೆ. ಬಟ್ ರಿಲೀಸ್ ಅಂತ ಬಂದಾಗ ತುಂಬ ಕಷ್ಟ ಆಗ್ತಾ ಇದೆ. ಸೊ ಈ ಫೆಬ್ರವರಿಗೆ ತುಂಬ ಸಿನಿಮಾ ರಿಲೀಸ್ ಆಗ್ತಾಯಿದೆ. 9ಗೆ ತುಂಬ ಸಿನಿಮಾ, 16th ತುಂಬ ಸಿನಿಮಾ, 23 ತುಂಬ ಸಿನಿಮಾ. ಸೊ ನಿಮ್ಗೆ ಏನು ಚಾಲೆಂಜಸ್ ಏನೇನು ಬಂತು ರಿಲೀಸ್ ಅಂತ ಬಂದಾಗ?
ಸರ್ ನನಗೆ ಕರೆಕ್ಟು, ನೀವು ಹೇಳಿದ ಕರೆಕ್ಟು. ಲಾಸ್ಟ್ ಟೈಮ್ ಇನ್ನೊಬ್ಬರು ಯಾರೋ ಅದೇ ಥರ ಕೇಳಿದ್ರು, ಅವ್ರಿಗೂ ನಾನು ಇದೇ ಥರ ಉತ್ತರ ಕೊಟ್ಟೆ.
ಹ್ಞೂ
ಫೆಬ್ರವರಿ ತಿಂಗಳಲ್ಲಿ ಆ್ಯಕ್ಚುಲಿ ಮಾರ್ಚಿನ ಮೇಲೆ ಎಕ್ಸಾಮು ಅದು ಇದು, ಮತ್ತು ಏಪ್ರಿಲ್ ಎಲೆಕ್ಷನ್ಸು, ಮತ್ತು IPL ಎಲ್ಲ ಬರುತ್ತೆ.
ಹ್ಞೂ ಹ್ಞೂ. ಹೌದು.
ನೆಕ್ಸ್ಟು ಜೂನ್ ಜುಲೈಗೆ ಮಳೆ ಅಂತ ಈ ಥರ ಆಗಿ ಜನವರಿ ಫೆಬ್ರವರಿ ತಿಂಗಳಲ್ಲೇ ಜಾಸ್ತಿ ಮೂವಿ ಬರೋದು.
ಹ್ಞೂ. ಹೌದು.
ಆ್ಯಕ್ಚುಲಿ ನಾವು ಸಿನಿಮಾ ರಿಲೀಸ್ ಮಾಡ್ತಾ ಇರ್ಬೇಕಾದ್ರೂ ನಾನು ಕೇಳ್ಪಟ್ಟೆ 8-9 ಸಿನಿಮಾ ಬರ್ತಾಯಿದೆ ಅಂತ. I don't care, ಯಾಕೆ ಅಂತಂದರೆ ಸಿನಿಮಾ ನಮಗೆ ಧೈರ್ಯ ಇದೆ, ಸಕ್ಕತ್ತಾಗಿ ಬಂದಿದೆ ಅಂತಂತ. ಇನ್ನೂ 2 ಸಿನಿಮಾ ಎಕ್ಸ್ಟ್ರಾ ಬಂದರೂ ನನಗೇನು ಹೆದರಿಕೆ ಇಲ್ಲ. ಯಾಕೆಂದರೆ ಸಿನಿಮಾ ಕಂಟೆಂಟ್ ಮೇಲೆ ನಾವು ಮಾಡಿರೋ ಒಂದು ಇದ್ರ ಮೇಲೆ ಕಾನ್ಫಿಡೆಂಟ್ ತುಂಬ ಹೆಚ್ಚಾಗಿದೆ.
ಹ್ಞೂ.
ಆ ಥರ ಇನ್ನೊಂದು ನೆಕ್ಸ್ಟು ಸಿನಿಮಾ ಬರ್ತಾಯಿದ್ರಲ್ಲ 8-9 ಯಾವುದೋ ಸಿನಿಮಾ, ಅವ್ರಿಗೂ ಕೂಡ ನಾನು ಗುಡ್ ವಿಶಸ್ ಹೇಳೋಕ್ಕೆ ಇಷ್ಟಪಡ್ತೀನಿ, ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾನು ಒಬ್ಬ ಪ್ರೊಡ್ಯೂಸರಾಗಿ, ಅವರು ಇನ್ನೊಬ್ಬರು ಪ್ರೊಡ್ಯೂಸರಾಗಿ ಅವರು ಕಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ.
ಹೌದು.
ಯಾವುದು ಸಿನಿಮಾ ಚೆನ್ನಾಗಿರುತ್ತೆ ಆ ಸಿನಿಮಾ ಕನ್ನಡ ಪ್ರೇಕ್ಷಕರು ಗೆಲ್ಲಿಸ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಹ್ಞೂ
ಅದಕ್ಕೊಂದು ಉದಾಹರಣೆ ಅಂತಂದರೆ, ಅಟ್ ಎ ಟೈಮು ಮುಂಗಾರು ಮಳೆ, ದುನಿಯಾ ಮತ್ತು ಅರಸು ಮೂರು cinema at a time release ಆಯಿತು.
ಹ್ಞೂ
ಮೂರೂ ಸಿನಿಮಾನು ಹಿಟ್.
ಅರಸು ಬಂದಿಲ್ಲ, ಅರಸು
ಹ್ಞೂ,
ಹೌದು,
ಆಮೇಲೆ, ಅರಸು
ಆಮೇಲೆ ಒಂದು ಸ್ವಲ್ಪ ಹೌದು, ಹಾಂ, ಲೈಕ್ ಆ ಒಂದು ಪೀರಿಯಡ್ ಆಫ್ ಟೈಮಲ್ಲಿ ಹಾಂ
ಇಲ್ಲ ಅಂದರೆ ಹತ್ತತ್ರ ಸೊ ಮೂರೂ ಸಿನಿಮಾನು ಹಿಟ್ ಆಯಿತು. ಸೊ ಅಲ್ಲಿಗೆ ಸಿನಿಮಾ ಇಷ್ಟ ಆಯಿತು ಅಂತಂದರೆ 100% ಗೆಲ್ಲಿಸ್ತಾರೆ ಕಂಟೆಂಟು.
ಕನ್ನಡ ಪ್ರೇಕ್ಷಕರು ಇದು ಅಂತಲ್ಲ, ಅವ್ರಿಗೆ ಫಸ್ಟ್ ಆಫ್ ಆಲು ನಾನು ಕೇಳ್ಕೊಳ್ಳೋದು ಎಷ್ಟು, ನಿಮ್ಮ ಮುಖಾಂತರ ನಾನು ಕೇಳ್ಕೊಳ್ಳೋದು ಇಷ್ಟೇ. ಫಸ್ಟ್ ಆಫ್ ಆಲ್ ಸಿನಿಮಾ ಥಿಯೇಟ್ರಿಗೆ ಬಂದರೆ ನಮ್ಮ ಸಿನಿಮಾ ಏನು ಅಂತ ಮಾತಾಡ್ಸತ್ತೆ ಅವ್ರ ಜನರ ಬಾಯಲ್ಲೇ. ಸಿನಿಮಾ ಹೊಸಬ್ರು ಹೋಗೋಕ್ಕೆ ಮನ್ಸು ಮಾಡಬಾರ್ದು, ಮನ್ಸು ಮಾಡಲ್ವಲ್ಲ, ಅದಕ್ಕೆ ಅವ್ರಿಗೆ ಕೇಳ್ಕೊಳ್ಳೋದು ಇಷ್ಟೇ. ನಾನು ಸಿನಿಮಾ ಒಂದ್ಸಲಿ ಬಂದು ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ, ನಿಮ್ಮ ಫ್ಯಾಮಿಲಿನೂ ಕರ್ಕೊಬಂದು ನೋಡ್ತೀರಾ. ಅದು ಖಂಡಿತ ಫ್ರೆಂಡ್ಸ್ಗೆ ಮತ್ತು ಫ್ಯಾಮಿಲಿಗೆ ಹೇಳಿದ್ರೆ ಎಲ್ಲ ವರ್ಗದವ್ರಿಗೂ ಇಷ್ಟ ಆಗುತ್ತೆ ಸಿನಿಮಾ.
ಹ್ಞೂ. ಸರ್, ಇದು ಮಂಡ್ಯದಲ್ಲಿ ಏನಾದರೂ ಸ್ಪೆಷಲಾಗಿ ಪ್ರಮೋಷನ್ಸು ಅದು ಇದು ಮಾಡ್ತಾರೆ ಏನಾದರೂ ಇದ್ರು ಅಲ್ಲಿ ಜನಕ್ಕೆ ರೀಚ್ ಮಾಡಿಸೋ ಥರ ಏನಾದರೂ?
ನಡೀತದೆ ಸರ್.
ಸರ್, ಪ್ರಮೋಷನ್ ಬಗ್ಗೆ ನಮ್ಮ ಸಿನಿಮಾದಲ್ಲಿ ಹೆಚ್ಚಿನ ರೀತಿಯಲ್ಲಿ ಪ್ರಮೋಷನ್ ಸಿಗ್ತಾ ಇದೆ because of Mandya vibration.
ಹ್ಞೂ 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 ಹ್ಞೂ
ಆ ಒಂದು ಟೈಟ್ಲಲ್ಲೇ ವೈಬ್ರೇಷನ್ಸ್ ಇದೆ, ಪ್ಲಸ್ ಅದ್ರ ತಕ್ಕಾಗೆ ಒಳ್ಳೆ ಪ್ರಚಾರ ಆಗ್ತಾಯಿದೆ. ನಾನು ಆಗಲೇ ಹೇಳಿದೆ ಪ್ರೀವಿಯಸ್ಸು, ನಮ್ಮದು ಆಲ್ರೆಡಿ ಇದು 4ನೇ ಪ್ರೆಸ್ ಮೀಟ್ ಆಗಿದೆ, ಇನ್ನೂ 2 ಪ್ರೆಸ್ ಮೀಟ್ ಮಾಡ್ತೀವಿ. ನೆಕ್ಸ್ಟು ವೆಬ್ ಆರ್ಟಿಕಲ್ಸು, ನಿಮ್ಮ ಡಿಜಿಟಲ್ ಪಾರ್ಟ್ನರ್ಸ್ಗಳು ನಮಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ, ಪ್ರಿಂಟ್ ಮೀಡಿಯಾದವ್ರು ಸಪೋರ್ಟ್ ಮಾಡ್ತಾಯಿದ್ದಾರೆ, ಟ್ಯಾಬ್ಲೋದವ್ರು ಆಗಲೇ ರನ್ನಿಂಗಲ್ಲಿದೆ, ಮತ್ತು ಆಟೋ ಪ್ರಚಾರದವರು, ಆಟೋ ಚಾಲಕರು ಸಪೋರ್ಟ್ ಮಾಡ್ತಾಯಿದ್ದಾರೆ, ಮತ್ತು ನಮ್ಮ ಫ್ರೆಂಡ್ಸು, ನಮ್ಮ ಟೀಮವರು ಎಲ್ಲ ಒಂದು ರೀತಿಯಲ್ಲಿ ಬಿಸಿ ಪ್ರಚಾರ ಮಾಡ್ತಾಯಿರೋದ್ರಿಂದ ನಮ್ಮ ಮಂಡ್ಯ ಇದು ಆಲ್ರೆಡಿ ಎಲ್ಲರಿಗೂ ರೀಚ್ ಆಗ್ತಾಯಿದೆ.
ಹ್ಞೂ
ಪ್ಲಸ್ ಒಳ್ಳೆ ಗುಡ್ ರೆಸ್ಪಾನ್ಸ್ ಸಿಗ್ತಾಯಿದೆ. ಫಸ್ಟ್ ಆಫ್ ಆಲು ನಮ್ಗೆ ಅದೊಂದು ಎಕ್ಸ್ಟ್ರಾ ಎನರ್ಜಿ ಬೂಸ್ಟ್ ಸಿಗ್ತಾಯಿದೆ. ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ಗ್ಯಾರಂಟಿ ಅವ್ರು ಬಂದು ನೋಡ್ತಾರೆ ಅನ್ನೋ, ನೋಡಬೇಕು, ಅದೊಂದೇ ನನಗೆ ಆಸೆ ಇರೋದು, ಬಂದು ನೋಡಬೇಕು ಅಂತ ಮನಸ್ಸಾಗಬೇಕು, ನೋಡಿದ್ರೆ ಖಂಡಿತ ಇಷ್ಟ ಆಗುತ್ತೆ ಸಿನಿಮಾ.
ಅದಕ್ಕೊಂದು ಉದಾಹರಣೆ ಬಹದ್ದೂರ್ ಚೇತನ್ ಅವರು ಟ್ರೇಲರ್ ರಿಲೀಸ್ ದಿನಾನೇ 9:30 ಅನಿಸುತ್ತೆ ನನಗೆ ಕಾಲ್ ಮಾಡಿ ಅರ್ಧ ಗಂಟೆ ಮಾತಾಡಿದ್ರು.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಮಾಡಿದ್ದಾರೆ ಬ್ರದರ್ ಅಂತ ತುಂಬ ಸಪೋರ್ಟಿವ್ ಆಗಿ ಮಾತಾಡಿದ್ರು.
ಹ್ಞೂ
ಮೊನ್ನೆ ಅಯೋಗ್ಯ ಮಹೇಶ್ ಅವರು ಕೂಡ ನನಗೆ ಮೆಸೇಜ್ ಮಾಡಿದರು, ತುಂಬ ಚೆನ್ನಾಗಿ ಬಂದಿದೆ ಟ್ರೇಲರ್ ಅಂತ.
ಹ್ಞೂ ಹ್ಞೂ
ಸೊ ಈ ಥರದ್ದು ಒಂದಷ್ಟು ಹೆಲ್ಪ್ ಮಾಡ್ತಿದ್ದಾರೆ ನಮ್ಮ ಇಂಡಸ್ಟ್ರಿಯವರು ಕೂಡ.
ಹ್ಞೂ ಹ್ಞೂ
ಸುಮಾರು ಜನ ಮಾಡ್ತಾರೆ, ಸುಮಾರು ಜನ
ಸೊ ಖುಷಿ ಆಗುತ್ತೆ ನಮ್ಗೆ ನಿಜವಾಗ್ಲೂ ಆ ಥರ ಹೇಳಿದಾಗ
ತುಂಬ ಜನ
ನಮಗೆ ಯಾರು ಗೆಸ್ ಮಾಡಲ್ವೋ ಅವರು ಇವನ್ ಆಲ್ಸೋ ಈಗ ಮಿತ್ರರಲ್ಲಿ ಮಿತ್ರ ಶತ್ರು, ಶತ್ರುರಲ್ಲಿ ಶತ್ರು ಮಿತ್ರ ಅಂತಾರೆ.
ಮಾತುಗಳು ಖುಷಿ ಆಗುತ್ತೆ.
ಹ್ಞೂ
ನಮ್ಗೆ ಯಾರ್ಯಾರು ಆಗಲ್ವೋ ಅವರು ಕೂಡ ಫೋನ್ ಮಾಡಿಬಿಟ್ಟು ಆ್ಯಕ್ಚುಲಿ ಸಿನಿಮಾ ಚೆನ್ನಾಗಿ ಮೂಡ್ ಬಂದಿದೆ, ಟ್ರೈಲರ್ ಎದ್ದು ಕಾಣ್ತಾ ಇದೆ, ಏನೋ ಒಂದು ಸ್ಪೆಷಲ್, ನೀನು ಇಷ್ಟು ದಿನ ಒಂದು ಎಫರ್ಟ್ ಹಾಕಿರೋದಕ್ಕೆ ಇವತ್ತೇನೋ ನಿಂಗೆ ಆನ್ಸರ್ ಸಿಗೋ ಥರ ಇದೆ ಅಂತ ವಿಶೇಷ ಹೇಳ್ತಾರೆ.
ಹ್ಞೂ ಹ್ಞೂ.
ಮತ್ತು ಅವರ ಆಶೀರ್ವಾದನೂ ಸಿಗ್ತಾ ಇದೆ ಆ್ಯಕ್ಚುಲಿ.
Super sir. Finally sir, ಈಗ 16th release, final ಆಗಿ ಏನು ಹೇಳ್ತೀರಾ ಪ್ರೇಕ್ಷಕರಿಗೆ?
ನಾನು ಫೈನಲಾಗಿ ಕೇಳ್ಕೊಳ್ಳೋದಿಷ್ಟೇ ನಾಡಿನ ಜನತೆಗೆ, ದಯವಿಟ್ಟು ಇದೇ ಫೆಬ್ರವರಿ 16 ಅವತ್ತು ನಮ್ಮ ಬಾಸ್ ದರ್ಶನ್ ಅವ್ರ ಬರ್ತಡೇ ಕೂಡ ಅವತ್ತೇ ರಿಲೀಸ್
ಹ್ಞೂ
ಡಿ ಬಾಸ್.
ಆಗ್ತಾಯಿದೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ನೋಡಿ. ನಮ್ಮ ಕನ್ನಡ ಇಂಡಸ್ಟ್ರಿ ಇನ್ನೂ ಬೆಳೆಯುತ್ತೆ, ಹೊಸಬ್ರಿಗೆ ಅಂತ ಕಡೆಗಣಿಸ್ತೇನೆ. ಸಿನಿಮಾನ ಬಂದು ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಸಿನಿಮಾ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. 16 ಫೆಬ್ರವರಿ ಮರಿಬೇಡಿ.
ಸರ್.
ಇವತ್ತು ನಿಜವಾಗ್ಲೂ ನಮ್ಮ ಕನ್ನಡ ಪ್ರೇಕ್ಷಕರು ತುಂಬ ಚೂಸಿ ಆಗಿದ್ದಾರೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಹೊಸ ಸಿನಿಮಾಗಳು ಅಂತ ಯಾವುದೇ ಕಡೆಗಣಿಸಲ್ಲ. ಸಿನಿಮಾ ಇಷ್ಟ ಆದರೆ ಖಂಡಿತವಾಗ್ಲೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡ್ತಾರೆ. ಹಾಗೆ ದಯವಿಟ್ಟು ಯಾವುದೇ OTT platforms ಅಂತ ಯಾವುದು ನೋಡ್ದೇನೆ ಸಿನಿಮಾ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. ನಿಮಗೆ ಕಂಪ್ಲೀಟಾಗಿ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಎಲ್ಲರಿಗೂ ಒಂದು ಏನು ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಖಂಡಿತವಾಗ್ಲೂ ನಿಮ್ಗೆ ನಮ್ಮ ಮಂಡ್ಯದ ಸಿನಿಮಾ ನೋಡ್ತೀರಾ. ಸೊ 16 ಫೆಬ್ರವರಿ ನಿಮ್ಮ ಮಂಡ್ಯದ ರಿಲೀಸ್ ಆಗ್ತಾಯಿದೆ. ದಯವಿಟ್ಟು ಸಿನಿಮಾ ನೋಡಿ. Thank you.
ಹ್ಞೂ
So 16 February ನಮ್ಮ Mandya Haida movie release ಆಗ್ತಿದೆ. ಸೊ ಇಡೀ ಕುಟುಂಬದ ಜೊತೆ ನೀವು ಥಿಯೇಟರ್ಗೆ ಹೋಗಿ ಮೂವಿ ನೋಡಬೇಕು ಅಂತ ಕೇಳ್ಕೊತೀನಿ. Because ನಿಮಗೆ ಇದರಲ್ಲಿ whole family package, whole family entertaining movie ಅಂತಲೇ ಹೇಳ್ಬೋದು ನಮ್ಮ Mandya Haida. So 16 February release ಆಗ್ತಿದೆ. ಎಲ್ಲರೂ ತಮ್ಮ ಕುಟುಂಬದ ಜೊತೆ ಹೋಗಿ ನೋಡಿ ಅಂತ ಹೇಳ್ತೀನಿ. Thank you so much.
Sir.
ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ದಯವಿಟ್ಟು ಮೊಬೈಲಲ್ಲಿ ನೋಡೋದಕ್ಕಿಂತ ಥಿಯೇಟ್ರಲ್ಲಿ ನೋಡೋದೇ ಒಂದು ಮಜಾ ಇರುತ್ತೆ. ಸೊ ದಯವಿಟ್ಟು ಸಿನಿಮಾನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ.
Thank you sir, all the best sir, ಇಡೀ ತಂಡಕ್ಕೆ ಒಳ್ಳೆಯದಾಗಲಿ.
Thank you, thank
Thank you so much
Thank you, thank you so much.
you sir, thank you so much.
sir, thank you so much.